ಅತ್ತೆ ಸೋದೆಗೆ ಹೋಗಿದ್ದಾರೆ, ಅಷ್ಟರಲ್ಲಿ ಅಡುಗೆ ಮಾಡಿಬಿಡ್ಬೇಕು ಬೇಗ ಬೇಗ ಪಾತ್ರೆ ತೊಳೆದು. ಅಮ್ಮ ಅಮ್ಮ, ಯಾಕೆ ಹಂಗೋಡ್ ಬರ್ತಿದ್ಯಾ ಗುಂಡ? ಏನಾಯ್ತು? ಏನು ಬೇಕು ನಿನಗೆ? ಯಾಕೆ ಅಷ್ಟು ಜೋರಾಗಿ ಓಡ್ ಬರ್ತಿದ್ಯಾ? ಅಜ್ಜಿ ತಾತ ಇಲ್ಲಿ ಅದು ಸೋದೆ ಹಾಕೋ ಬರಕ್ಕೆ ಹೋಗಿದ್ರಲ್ಲ, ನೀನು ಅವ್ರ ಜೊತೆ ಹೋಗಿದ್ದೆ ಅಲ್ವಾ? ಒಬ್ಬನೇ ಬಂದ? ಹ್ಞೂ ಅಮ್ಮ, ಅತ್ತ ಅಜ್ಜಿಗೂ ಮತ್ತೆ ತಾತ ಹಗ್ಗ ಮರ್ತೋಗಿದ್ದಾರಂತೆ, ಹಗ್ಗ ಕೊಡ್ಬೇಕಂತೆ, ಮತ್ತೆ ಹಂಗೆ ನೀರು ಕೊಡ್ಬೇಕಂತಮ್ಮ. ಗುಂಡ, ನೀರು ಅಲ್ಲಿ ಬಾಟ್ಲಿದೆ, ಬಾಟ್ಲು ಹುಡಿಕೊಂಡು ಬಾ, ನಾನು ನೀರು ತುಂಬಿಸ್ಕೊಂಡು ಬರ್ದು ಕೊಡ್ತೀನಿ. ಹಗ್ಗ ಇಲ್ಲೇ ಇದೆ, ಕೊಡ್ತೀನಿ ಬಾ. ತಗೋ ಅಕ್ಕ, ಹುಷಾರಾಗೋಗು. ಮತ್ತೆ ನೀರು ಕೊಡ್ತೀನಿ, ಪಾತ್ರೆ ಎತ್ಕೊಂಡು ಬರ್ತೀನಿ, ಒಳಗಡೆ ಹೋಗಿ ಬಾಟ್ಲು ಹುಡ್ಕಿಡು ಆಯ್ತಾ? ಅಮ್ಮ ಬೇಗ ಬಾ, ಅಲ್ಲಿ ಅಜ್ಜಿ ತಾತ ಕಾಯ್ತಾ ಇರ್ತಾರೆ ನನ್ನ. ಪಾತ್ರೆ ಎತ್ಕೊಂಡು ಬಂದೆ ಇರು ಗುಂಡ, ನಡಿ ಅಲ್ಲಿ ಬಾಟ್ಲು ಹುಡ್ಕಿಡು ಬಂದೆ. ಗುಂಡ, ಬಾಟ್ಲು ಹುಡುಕಿಕ್ತಾ? ಅಮ್ಮ ಅಲ್ಲೇ ಮೂಲೆಗೆ ಇಟ್ಬಿಟ್ಟು ಬಂದೆ, ಒಳ್ಳೆ ಸುಸುಗ್ ಅರ್ಜೆಂಟ್ ಆಯ್ತು ಅದಕ್ಕೆ. ಈಚೆ ಇದ್ದೀನಮ್ಮ, ಅಲ್ಲೇ ಇಕ್ಕಿದ್ದೀನಿ ಕೊಡು. <laughs> ಸರಿ, ನಿಧಾನಕ್ಕೆ ಬಾ, ನೀನು ಸುಸು ಮುಗಿಸ್ಕೊಂಡು. ಹುಷಾರಾಗಿ ಹೋಗು ಗುಂಡ, ಅಲ್ಲಿ ಏನಾದ್ರು ಮುಂದೆ ಎಲ್ಲ ನೋಡ್ಕೊಂಡು ಹೋಗು, ಸತ್ತೆ ಎಲ್ಲ ಬೆಳೆದಿರ್ತೈತೆ, ಅವು ಪಾವು ಇರ್ತೈತೆ, ಹುಷಾರಾಯ್ತಾ? ಹ್ಞೂ ಸರಿ ಅಮ್ಮ, ಟೈಮ್ ಆಯ್ತೈತೆ, ನಾನು ಬೇಗ ಬೇಗ ಹೋಗ್ತೀನಿ. ಅಜ್ಜಿ ತಾತ ಅಲ್ಲಿ ಕುತ್ಕೊಂಡವ್ರೆ, ನಾನು ಬೇಗ ಹೋದ್ರೆ ಪೇರ್ಲೆನ್ ಕಿತ್ಕೊಡ್ತಾರಂತೆ ನನಗೆ. ಮತ್ತೆ ಅಲ್ಲೆಲ್ಲ ಗುಡ್ಡೆ ಮಾಡಿ ದೊಡ್ಡ ದೊಡ್ಡದಾಗಿ ಇಟ್ಟಿದಾರಮ್ಮ, ಈಗ ಹೋಗಿ ತಗೊಂಡ್ ಬರೋದಷ್ಟೇ. ಬೇಗ ಬರ್ತೀವಿ, ಹೊಟ್ಟೆ ಹಶ್ವಾಗ್ತಿದೆ, ಏನಾರು ಮಾಡಮ್ಮ. ಈ ಗುಂಡ ಹೋಗಿ ಎಷ್ಟೊತ್ತಾಯ್ತು, ಇನ್ನ ಬರ್ಲಿಲ್ವಲ್ಲ? ಎಲ್ಲರೂ ಏನಾದ್ರು ಬಿದ್ಕಿದ್ನೋ ಏನೋ. ಈ ಅಜ್ಜಿ ಕಳಿಸ್ಬೇಡ ಅಂದ್ರೂ ಕಳಿಸ್ಬಿಟ್ಲು. ಹೋಗ್ತಾನೆ ನೀನು ಹೋದ್ರೆ ಅಲ್ಲೆಲ್ಲ ನಾ ಟೀ ಕುಡ್ಕೊಂಡು ಕುತ್ಕೊಬಚ್ಚಾ ಅಂತ. ಇನ್ನೂ ಬರ್ಲಿಲ್ವಲ್ಲ? ತಾತ ನಾನು ಬಂದೆ. ಅಜ್ಜಿ ಬಾ, ನಾನು ಬಂದೆ. ನೀರ್ ಕೇಳ್ದಲ್ಲ, ನೀರ್ ತಂದಿದ್ದೀನಿ ಬಾರಜ್ಜಿ. ತಾತರ ಪಾಪ ಇಲ್ಲಿ ನಿಮ್ಮ ಅಜ್ಜಿಗೆ ಎಲ್ಲಿ ಕೇಳಿಸ್ತದೆ, ನಾನು ಕುಡ್ಬಿಟ್ಟು ಕೂಗ್ತೀನಿ. ಅಜ್ಜಯ್ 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 ಬಾ, ಸಾಕು ಆಯ್ತಿದ್ದು, ಎರಡುವರೆ ಆಗಸ್ಟ್ ಆಯ್ತಿ, ಮೂವತ್ತು ಆಸೆ ನೋಡಿ ನಿನಗೆ ಎಷ್ಟಾಯ್ತ್ಯಾ ಬಾ. ಯಾಕಜ್ಜ ಅಂಕುಕತ್ಯ? ಇನ್ನೊಂದಿಷ್ಟು ಪಿಳ್ಳೆ ಹತ್ಕ ಒಲೆ ಹತ್ಕೊಳ್ಳೋದಲ್ಲ ಅಂದ್ಬಿಟ್ಟು ಪಿಳ್ಳೆ ಹಾಕಂತಿದ್ದೆ. ನೀನು ಪಿಳ್ಳೆ ಮುಗಿ ಮುಗಿನ ತಲೆ ಮೇಲೆ ಎತ್ತಿದ್ರೆ ಎತ್ಕೊ ಬರ್ತಾನೆ, ಅದಕ್ಕೆ ಆಯ್ತಿದೆ ಸಣ್ಣ ಗುಡ್ಡೆ ಮಾಡ್ತಿದ್ದೆ, ಇನ್ನು ನನ್ಗೆ ಎತ್ತಿಲ್ಲ ಅಂತ ಹೇಳ್ತಾನೆ. ತಕೊಡು, ನೀರು ಕುಡಿಬೇಕು.
ಹೋಗಜ್ಜ ಅಲ್ಲಿ ಎಲ್ಲ ಗುಡ್ಡೆ ಮಾಡಿಕ್ಕಿದ್ದೀನಿ, ಕಟ್ಟೋ ನಡಿ. ನಾನು ಒಂದು ಸ್ವಲ್ಪ ಸುಧಾರ್ಸ್ಕೊತೀನಿ, ಎತ್ಕೊಂಡು ಹೋಗೋಣ ಇಬ್ರು ಒಂದೊಂದು ಕಂತೆನ. ಆಯ್ತೇಳಿ, ನಾನು ಹೋಗಿ ಕಟ್ತಾ ಇರ್ತೀನಿ, ಕೂಗ್ತೀನಿ, ಬಂದು ಎತ್ತು. ಹೋಗಜ್ಜ ನೀನು. ಸೂರ್ಯ ನೆತ್ತಿ ಮೇಲೆ ಬಂತು, ಇನ್ನ ಹೊಟ್ಟೆಗುಂಡಿಲ್ಲ, ಹೊಟ್ಟೆಲ್ಲಿರೋ ಹುಳ ಎಲ್ಲ ಮಿಲ್ಗುಡ್ತಾವೆ. ಆ ಮಗನೂ ಉಂಡಿಲ್ಲ ನಮ್ಮ ಜೊತೆ ಸೇರ್ಕೊಂಡು. ಮಂಜ, ಆ ಹಗ್ಗ ಕೊಡು ತಾತಂಗೆ, ಹೋಗ್ಲಿ ಎಲ್ಲ ಕಟ್ಲಿ. ತಾಳಜ್ಜ, ನನಗೂ ಒಂದು ಕಟ್ಟು, ನಾನು ಎತ್ಕೊಂತೀನಿ ನಿಮ್ಮ ಜೊತೆಗೆ. ಬೇಡಪ್ಪ, ನಿನ್ನ ಕೈಲಾಗಲ್ಲ. ಈ ಇದರಲ್ಲಿ ನಮಗೆ ಎತ್ಕೊಂಡು ಹೋಗೋಕ್ಕಾಗಲ್ಲ, ಎಲ್ಲಿ ಬೀಳ್ತೀವೋ ಅನ್ನಂಗೈತೈತೆ, ನೀನು ಎಲ್ಲಿಂದ ಎತ್ಕತ್ತೀಯ? ಬೇಡಪ್ಪ. ನೀನು ಸಂಜೆಗೆ ಬರ್ತೀವಲ್ಲ, ಅವಾಗ ಸಣ್ಣೊರೆ ಮಾಡಿಕೊಡ್ತೀನಿ, ಆವಾಗ ಪೇರ್ಲೆಹಣ್ಣು ಎಲ್ಲ ಕಿತ್ಕೊಡ್ತೀನಿ ನಿನಗೆ. ಇವಾಗ ಹಗ್ಗ, ಈಗ ಹಗ್ಗ ಮತ್ತು ನೀರು ಮತ್ತು ಇದು ತಂದಿದ್ದೀವಲ್ಲ ಕೊಡ್ಲಿ, ಅದನ್ನೆಲ್ಲ ಎತ್ಕೊಳ್ಬೇಕಲ್ಲ, ಮಚ್ಚು ಕೊಡ್ಲಿ ಇಲ್ಲ, ಇವಾಗ ಬೇಡಪ್ಪ. ಅಜ್ಜಿ ನೋಡಜ್ಜಿ, ತಾತ ಬೇಡ ಅನ್ಸುತ್ತೆ ನನ್ಗೆ ಎತ್ಕೊಳಕ್ಕೆ, ಹೇಳಜ್ಜಿ. ಏ ಬೇಡ ಬಿಡ್ ಮಗ, ಹೋಗಿ ಬಿದ್ಕಿದ್ದು ಹೋಗ್ಬಿಟ್ಟು ಆಮೇಲೆ ನಿಮ್ಮಮ್ಮ ಬೈಕಂತಾಳೆ ನಮ್ಮನ್ನ. ನೋಡು, ಕರ್ಕೊಂಡು ಹೋದ್ರು ಅವ್ರಿಗೂ ಬೀಳ್ಸ್ಬಿಟ್ರು ಅನ್ಕೊಳ್ಳಲ್ವೇನು, ಬೇಡ ಸುಮ್ಮನಿರು. ಅಜ್ಜಿ ಒಂದು ಬರ್ಬೇಕಾದ್ರೆ ಹಗ್ಗ ಎಲ್ಲ ಎತ್ಕೊಬಾ, ನಿಂಗೂ ಒಂದು ಚಿಕ್ಕ ಹೊರೆ ಮಾಡಿ ಎತ್ತುತ್ತೀನಿ ಅಂತ ಹೇಳಿತು. ಇವಾಗ ನೋಡ್ರೆ ಬೇಡ ಅಂತದೆ. ಯಾಕಜ್ಜಿ ನೀನ್ ಹಿಂಗ್ ಮಾಡ್ತೀಯ, ಸುಳ್ಳು ಹೇಳ್ಚಾ? ಅಯ್ಯೋ ಆಯ್ತು ಬಿಡು ಮಾರಾಯನೇ, ಅದಕ್ಕೆ ಯಾಕೆ ಮಕ ಇಷ್ಟಪ್ಪ ಮಾಡ್ಕಂತೀಯ? ಚಿಕ್ಕದು ಒಂದು ಕಟ್ಕೊಡ್ತೀನಿ ನಾನೇ, ಆ ಅಜ್ಜ ಕಟ್ಕೊಡ್ಲಿಲ್ಲ ಅಂದ್ರೆ. ನಿಜ ಕಟ್ಕೊಡ್ತೀಯ ತಾನೇ? ಹ್ಞೂ ಕಟ್ಕೊಡ್ತೀನಿ, ಕಟ್ಕೊಡ್ತೀರಾ ಏನು ಮಾಡಲಿ? ಈಗ ಮಕ ನೋಡು, ಇವಾಗ ಕಟ್ಕೊಡ್ತೀನಿ ಅಂದಿದ್ದು ಕಲ್ಕಲಿ ಆಯ್ತು ನಿಂದು. ಬಾ, ನಿನ್ ತಾತ ಕೂಕತ್ತದೆ, ಹೋಗೋಣ.
ಅಜಯ್ ಬಾ, ನಿಂದು ನಿನ್ ಮೊಮ್ಮಗನ್ ಮಾತು ಮುಗಿಯಲ್ಲ, ಬಾ ಅಂತ ಹೇಳಿದೀನಿ, ಇನ್ನ ಬರ್ಲಿಲ್ಲ ನೋಡು.
ಹೊರೆ ಎತ್ತುತ್ತೀನಿ ನಿನ್ಗೂ ಒಂದು ಅಲ್ಲೇ ಕಟ್ಟಿ ಒಂದೊಂದಲ್ಲಿ.
ಬಾರಜ್ಜೆ, ಎರಡು ಕಂತೆ ಕಟ್ಟಿದ್ದೀನಿ.
ಅಜ್ಜಿ ತಾತ ಕಟ್ಟಲ್ಲ ಕಣಜ್ಜಿ, ನೀನೇ ಹೇಳು. ನೀರ್ ಬಾಟ್ಲೆಲ್ಲ ಇಲ್ಲೇ ಇರ್ಲಿ, ಸಂಜೆಗೆ ಮತ್ತೆ ಬರ್ತೀವಲ್ಲ, ಪೇರ್ಲೆಹಣ್ಣು ಕಿತ್ಕೊಡ್ತೀನಿ ಅಂತ ಹೇಳ್ದೆ. ಸಂಜೆ ಕಿತ್ಕೊಡ್ತೀನಿ ಬಾ, ಸಂಜೆ ಕಿತ್ಕೊಡ್ತೀನಿ ಅಂತ ಹೇಳ್ದೆ ತಾನೇ. ಬಾ ಹೋಗೋಣ ಬೇಗ, ಬಿಸ್ಲಾಗೋಯ್ತೈತೆ ಆಮೇಲೆ ಎಷ್ಟೊತ್ತು ಕುತ್ಕೊಳ್ಳೋದಿಲ್ಲಿ. ಬಾ ಬಾ ಬಾ, ನಡಿಯಜ್ಜ, ಎತ್ತುತ್ತೀನಿ. ನನ್ಗೆ ಯಾರು ಎತ್ತುತ್ತಾರಜ್ಜ, ನಿಂಗೆ ನಾನು ಎತ್ತುತ್ತೀನಿ. ಅಗೋ ಅಲ್ಲಿ ರಂಗಮ್ಮ ಅದ್ ನೋಡು, ರಂಗಮ್ಮನ್ ಕೂಗ್ ಎತ್ತಿಸ್ಕೊ, ನಾನು ಎತ್ಕೊಂಡು ಹೋಯ್ತಾ ಇರ್ತೀನಿ ಬಿರಿ ಬಿರಿನ. ಅಜ್ಜಿ ನಂಗೂ ಎತ್ತಜ್ಜಿ ಹಂಗೆ, ನಾನು ಅಜ್ಜನ ಜೊತೆ ಹಂಗೆ ಹೋಯ್ತೀನಿ, ನಂಗೂ ಹೊಟ್ಟೆ ಹಸಿತೈತೆ. ಸರಿ ಬಾರೋ ಪಾಪ, ಎತ್ತುತ್ತೀನಿ ನಿಂಗುನು. ನಾನು ರಂಗಮ್ಮನ್ ಕರೆದು ಎತ್ತಿಸ್ಕೊಂಡ್ ಬರ್ತೀನಿ. ಪಾಪ ಆದ್ರೆ ಎತ್ಕೊಂಡು ಹೋಗು, ಇಲ್ಲಾಂದ್ರೆ ಇಲ್ಲೇ ಬಿಸಾಕ್ಬಿಡು. ಆಮೇಲೆ ಅಜ್ಜಿ ಕತ್ತಿಡಿಕಂತೂ ನಾನು ಸ್ಕೂಲ್ಗೆ ಹೋಗಲ್ಲ, ನಂಗೆ ಅದು ನೋವು ಅಂತ ಅಂದ್ರೆ ಬಾರಿಸ್ಬಿಡ್ತೀನಿ ಅಲ್ಡ, ಹೇಳಿದ್ದೀನಿ ಆಮೇಲೆ. ಎಲ್ಲ ನೀನೇ ಹೇಳ್ಬಿಡ್ಚ ಕಣಜ್ಜಿ.
ನೀನ್ ನನ್ಗೇನ್ ತೂಕ ಆಯ್ತಿಲ್ಲ ಇದು, ನೀನು ಬಾ. ಬಾರಜ್ಜ, ನಾವು ಹೋಗೋಣ. ಈ ಅಜ್ಜಿ ಏನೇನೋ ಹೇಳ್ತೈತೆ. ರಂಗಮ್ಮ, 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 ಬಾರೆ, ಒಂಚೂರು ಹೊರೆ ಎತ್ತು. ಆಗೋಯ್ತು ನಜ್ಜಿ, ಹಾಗೆ ಎಲ್ಲ ಆಯ್ತು ಬಿಟ್ಟು ಕಟ್ಕೊಂಡು ಹೋಯ್ತಾ ಇದ್ದೀರಾ? ಇನ್ನೇನ್ ಮಾಡತ್ತಾಯಿ, ಎಲ್ಲ ಆಯ್ತು, ಹೋಯ್ತಾ ಇದ್ದೀವಿ. ನೀವೆಲ್ಲ ಆಯ್ತು ಬಿಟ್ರಾ? ಆಯ್ತು ಕಟ್ತಾ ಇದ್ರು ರಂಗಮ್ಮ. ರಂಗಮ್ಮ ಕೂಗಿದ್ ನೀನ್ ಬಂದಿದ್ಯಾ? ಬಿಗ್ಗೆ ಇಟ್ಕೊಂಡಿದ್ದೀನಜ್ಜಿ. ಏ, ನಮ್ಮ ಅತ್ತೆನೂ ಹೊರೆ ಎತ್ಕೊಂಡಿತ್ತು, ಅದಕ್ಕೆ ನೀನು ಹೋಗಿ ಎತ್ತೋಗಮ್ಮ ಅಂತ ಅದಕ್ಕೆ ಬಂದೆ. ಹುಷಾರಾಗಿ ಹೋಗು. ನೀರು ನೀರಿದ್ರೆ ಕೊಡು ನಂಗೆ, ಹಂಗೆ ನೀರು ಕುಡಿಯಂಗಾಗದೆ. ಅಲ್ಲೇ ಐತ್ ನೋಡಮ್ಮ, ಎತ್ಕೋ, ನಾನು ಇನ್ನು ಹೋಯ್ತೀನಿ. ಅಜ್ಜಿ ಎಲ್ಲ ಹಾಕದಜ್ಜಿ, ಇಲ್ಲಿ ತೆಂಗಿನ ಮರದ ಬುಡಕ್ಕೆ ಹಾಕದ? ಆಮೇಲೆ ಅಲ್ಲೇ ಎತ್ತಾಕ್ಯ, ಮುಂದಕ್ಕೆ ಹಾಕು, ಹಾವು ಅಪ್ಪಟ್ಟೆ ಸೇರ್ಕೊಬಿಡ್ತದೆ ಅದ್ರ ಬುಡಕ್ಕೆ ಹಾಕಿದ್ರೆ. ಇರು, ನಾನೇ ಬರ್ತೀನಿ, ಹಾಕ್ತೀನಿ. ನಡೀರಿ ಎಲ್ಲರೂ ಕೈಕಾಲು ಮಾಡ್ಕೊ ತೊಳ್ಕೊಂಡು ಆ, ನಡೀರಿ, ಊಟ ಮಾಡ್ರಿ, ಸಾಕಾಗ್ಬಿಟ್ಟದೆ. ಹಾಗೆ ಮಧ್ಯಾಹ್ನ ಹೊತ್ತಾಗೈತೆ, ನಡಿ. ಬಂದ್ರಾತೆ? ನೀರು ಕೊಡ್ಲಾ ಕುಡಿಯೋಕ್ಕೆ? ಸೌದೆ ತಂದ್ರ? ನೀರೇನು ಬೇಡಮ್ಮ, ಊಟ ಹಾಕೊಡು, ಹೊಟ್ಟೆ ಹಸುವಾಗ್ತಿದೆ. ಈಗ ತಾನೇ ಬಾಟ್ಲಲ್ಲಿ ಕೊಟ್ಟು ಕಳ್ಸಿದ್ದಲ್ಲ, ನೀರು ಕುಡ್ದು ಸಾಕಾಗೋಯ್ತು. ಅಂಡೆಗೆ ನೀರು ಉಡಿಕ್ಕಿದ್ದೀನತ್ತೆ, ಸ್ನಾನ ಮಾಡ್ಕೊಬಿಡಿ, ಊಟ ಮಾಡಿ. ಮೂರು ಜನ ಸ್ವಲ್ಪ ಹೊತ್ತು ಮಲ್ಕೊಳ್ರಿ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ಹೇಗಿತ್ತು ಇವತ್ತಿನ ವಿಡಿಯೋ ಅಂತ ಕಮೆಂಟಲ್ಲಿ ತಿಳಿಸಿ. ದಯವಿಟ್ಟು ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಧನ್ಯವಾದಗಳು. ಮೊನ್ನೆ ಬೆಣ್ಣೆ ಕಡಿಯೋದು ವಿಡಿಯೋ ಹಾಕಿದ್ದೆ, ಆ ವಿಡಿಯೋ ತುಂಬ ಒಂದೆರಡು ಎರಡೂವರೆ ಸಾವಿರ views ಹೋಗಿದೆ. ತುಂಬ thanks. ಅದೇ ಥರ ಈ ವಿಡಿಯೋಗೂ ಎಲ್ಲ ವಿಡಿಯೋಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.